ಓಯ್ ರಾಜಕ, ಪಯಣ
ಮಧು ಹೋಯ್ತಾನೆ ಕಣ್ಬ.
ಮಧು ಹೋಯ್ತಿದೆ.
ಹ್ಞೂ.
ಓಯ್, ಎಂದೂ ಇಲ್ಲದ ಇದೇನವ, ಯಾವ ಮದುಗು ಮುಂಜಿಗೂ ಎಲ್ಲಿಗೂ ಹೋಯ್ತಿರ್ಲಿಲ್ಲ, ಕಡದ್ ನಿಂತು ಬಿಟ್ಟಿದೆ.
ಏಯ್, ಹಂಗೆ ಇರಕದ್ದ ಹೋಗ್ಬೇಕು ತಾನೆ.
ಓಯ್, ಮದುಗೆ ಹೋಗೋದೇನ ಸರಿ, ಇದೇ ನಿಂಗಂತಳ ಅಂತ ಅನ್ಕೋಬೇಡ.
ಏನು ಹೇಳು?
ಇದೇನವ ಅರ್ಧ ಕೋಲಾರ ಚಿನ್ನದ ಗಣಿ ನಿನ್ನ ಮೈ ಮೇಲೆ ಅದಲ್ಲ, ಇದೆಲ್ಲ ಉಸ್ಕದಿದೇವ ಎಲ್ಲನವ.
ಎಲ್ಲೂ ಅವಸ್ಕೊಂಡಿರ್ಲಿಲ್ಲ. ನನ್ನ ಗಂಡ ಅವನಲ್ಲ, ಕಿವಿಲಿರೋ ಮೂಗ್ಲಿರೋನೆಲ್ಲ ಕಿತ್ಕೊಂಡು ಕುಡ್ಕೊಂಡು ಜೂಜಾಡ್ಕತ್ತಿದ್ನ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯಾವ್ದ್ರ ಮೇಲೂ ಆಸೆ ಇರಲಿಲ್ಲ.
ಓಯ್.
ರಾಜ್ನಂಗ ನನ್ನ ಮಗ ಎತ್ಕೊಂಡಲ್ವಾ, ಕ್ಯಾಕರ್ಸೋದು ಕೆಮ್ಮದು ಎಲ್ಲ ನಿಂತೋಯ್ತು.
ಹ್ಞೂ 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 ಹ್ಞೂ.
ಅದಕ್ಕೆ ಸಂಘದಲ್ಲಿ ಹೆಚ್ಚು ಕಮ್ಮಿ ಒಂದು 5-6 ಲಕ್ಷ ಎತ್ಕೊಂಡು ಎಲ್ಲನೂ ಮಾಡಿಸ್ಕೊಂಡು.
ಓಯ್, ಏನವ ಹಿಂಗಂತಳ ಅನ್ಕೋಬೇಡ. ನೋಡಿದ್ರೆ ಈಗ ಒಳ್ಳೆ ಹೊಸ ಮದುವೆ ಎಣ್ಣ ಕಟ್ಟಿದೆ ಹೋಗು.
ಈ ಹೋಗೋ ಮಾಡದ್ದೆ. ಏಯ್
ಓಯ್, ಚೆಂದಾಗಿರವ, ಚೆಂದಾಗಿರೋ. ಹಿಂಗಿದ್ರೆ ನಮಗೂ ಅಂತ ನೋಡಕ್ಕೆ ಖುಷಿ.
ಭಗವಂತ, ನಾನು 4 ಜನ ಸಂಕ ಬಾಳ್ಬೇಕು ಬದುಕಬೇಕು ಅನ್ನೋ ಕನ್ಸು ಕಟ್ಕೊಂಡಿದ್ದೆ. ಆ ಕನ್ಸನ್ನ 25 ವರ್ಷದಿಂದ ಕನ್ಸಾಗೆ ಉಳಿಸ್ಬಿಟ್ಟಲ್ಲ ಭಗವಂತ. ನಾನಾಗೋ ಧೂಪ ದೀಪ ನಿಂಗೆ ತಡ್ತಿಲ್ವಾ? ನನ್ನ ಕೂಗು ಕೇಳಿಸ್ತಿಲ್ವಾ ಭಗವಂತ? ನನ್ನ ಕಷ್ಟನ ನನ್ನ ಸತ್ರಿಗೂ ಕೊಡಬೇಡ ಭಗವಂತ.
ಚಕ್ಕ, ಇದ್ಯಾಕ ಏನಾಯ್ತು ಅಂತ ಇದಕ್ಕೆ ದೇವ್ರಿಗೆ ಹೊತ್ನಂತೆ ಸಾಪಾಕತ್ ಕೂತಿದೆ ಇದಕ್ಕವ?
ನನ್ನ ಕಷ್ಟ ಯಾರ ಹತ್ರ ಹೇಳ್ಕೊಂಡಿದ್ದೆ? ಭಗವಂತನ ಹತ್ರ ಹೇಳ್ಕೊತಿದ್ದೆ.
ಓಯ್, ನಿನಗೇನವ ಕಷ್ಟ? ಹಾಂ,
ಗಂಡ ಅನ್ಸ್ಕೊಂಡವ ಒಂದೊಂದಾಗಿ ಕಲ್ಲಿಟ್ಟು ಇಟ್ಟು ಇಟ್ಟು ನೋಯ್ಸುದ್ದ.
ಅಯ್ಯೋ, ಬುಟಾಕೋತಾಗ ಮಗ
ಈ ಎತ್ತ ಮಗ ದಿಣ್ಣೆ ಅದಕ್ಕೆ ಪುಟ್ನಕವ
ನಂಬಿದ ಮನಸ್ಸಿಗೆ.
ಒಳಗೆ ನಂಗೆ ಹಳ್ಳ ತೋಡ್ಬಿಟ್ನ
ಅವ್ವಯ್ಯ, ಇದೇನವ ನನ್ನ ಮಗ ಹಂಗ ನನ್ನ ಮಗ ಹಿಂಗ ಅಂತಿದ್ದಿಲ್ಲ.
ಅಂತಿದ್. ನನ್ನ ಮಗ ರಾಜ ಅಂತಂತಿದ್.
ಓಯ್,
ಅದೇ ಅಂತದ ಫೋನಲ್ಲಿ ಬತ್ತಲ್ಲ ಅದನ್ನ ನೆನ್ಪರಲ್ಲ.
ಏನ?
ಅದೇ ಅಂತದ ರಮ್ಮಿ ಅಂತ ಜೂಜ್ ಅಂತ ಅನ್ಕೊಂಡು
ಅಯ್ಯಯ್ಯೋ,
10-15 ಲಕ್ಷ ಸಾಲ ಮಾಡ್ಬಿಟ್ಟ ಕಣವ.
ಅವ್ವಯ್ಯ, ಏನವ ನೀ ಹೇಳೋದು ನೋಡಿದ್ರೆ ನನಗೆ ತೊಳ್ಪಳ್ಳೆಲ್ಲ ನಡ್ಗುತ್ತಲ್ಲ ರಾಜಕ್ಕ. ಏನ?
ನಿನ್ನೆ ರಾತ್ರ ರಾಮಣ್ಣ ಮಾಡನಾಗ ನನಗಿಷ್ಟು ಸಾಲ ಅದ, ನೀನೇನಾರ ಮಾಡು, ನನ್ನ ಸಾಲ ತೀರ್ಸು ಅಂತನ್ನ.
ಹ್ಞೂ. ಓಯ್ ಓಯ್, ಏನವ ತೀರ್ಸೋದು?
ನಾನು ಎಲ್ಲಿಂದ ತೀರಿಸ್ಲಿ ಹೆಣ್ಣೆಂಗ್ಸು?
ಏನು 1000 2000 ಕೆಟ್ಟೋಯ್ತದು?
ನೀ ತೀರಿಸ್ದೆ ಅವ್ರ ನಾನು ಮನ ಬಿಟ್ಟು ದೇಶಾಂತರ ಹೊಂಟೈತೀನಿ ಅಂತ.
ಅಯ್ಯೋ.
ನನ್ನ ಮಗನ್ಗಿಂತ ಹೆಚ್ಚ ಅಂದ್ಬಿಟ್ಟು ಕಿವಿಲಿರೋದು ಕತ್ಲಿರೋದು ಎಲ್ಲ ಕೊಟ್ಬಿಟ್ಟೆ.
ಲಕ್ಷ ಕೇಳ್ತಾನ, ನಾನು ಎಲ್ಲಿಂದ ಕೊಡ್ಲಿ, ನಾನು ಎಲ್ಲಿ ತಂದು ಕೊಡ್ಲಿ?
ಅಯ್ಯೋ ಪೋಯಿ, ಏನೇ ಇದೊಂದು ರಾಮಾಯಣ ಆಗೋಯ್ತು ಎಲ್ಲ ತಮ್ಮ. ನಾನು ಈ ಟೀಪ್ಗಳೆಲ್ಲ ನೋಡ್ತೀನಿ ಎಲ್ಲ ತಮ್ಮ, ಇದು ಎಂಥದ ಆನ್ಲೈನ್ಲೆ ಪಾನ್ಲೈನ್ಲೆ ಜೂಜಾಡಿ ಆಡಿ ಎಲ್ಲ ಹಾಳಾಯ್ತಾರ ಅಂತಾರೆ. ಇದು ನಿನ್ನಟ್ಗೂ ಬಂದು ಬಿಡ್ತಾನಂತ ತಾಯಿ. ಅಲ್ಲ, ಈ ತೊಡ್ದಿಕ್ಕೋದು ನಮ್ಮ ಹೊಟ್ಟೆ ಸರಿಯಾಗಿದ್ರ ಅಲ್ಲ, ನೀವು ಸರಿಯಾಗಿದ್ರೆ ನಾವ್ಯಾಕಪ್ಪ ಆಡ್ಬೇಕು ಅಲ್ಲ ಈ ಮಾತುಗಳ? ಈ ನಮ್ಮ ಟಿವಿ ಸರಿ ಇಲ್ವಲ್ಲ.
ನನ್ನ ಮಗ ನನ್ನ ಕಡ್ಗಾಲದಲ್ಲಿ ಕೈ ಹಿಡಿತಾನ ಅಂತ
ಅಯ್ಯೋ, ಹಿಡಿದ್ನಲ್ಲ ನಿನ್ನ.
ಸಾಕಿ ಸಲಿಗೆ ಮಾಡ್ದದಕ್ಕೆ ನನ್ಗೆ ಸರಿಯಾದ ಶಾಸ್ತಿ ಮಾಡ್ತಾನ.
ಹಿರಿತಲ್ಲೋ.
ತಿಳಿದದ ತಿಳಿಯಲ್ವ?
ಅಯ್ಯೋ, ಏನಕ್ಕ ಅವತ್ತು ಕಥ.
ನಮ್ಮವ್ವ ಅಪ್ಪನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಯೋಚನೆನೇ ಇಲ್ವಲ್ಲ.
ಥೂ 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 ಥೂ.
ನನ್ನ ಮಗ ಚೆನ್ನಾಗಿರ್ಬೇಕು ರಾಜನಂಗ ಅಂತ ನಾನು ಎಷ್ಟು ಕನಸು ಕಂಡಿದ್ದೆ.
ಅಯ್ಯೋ ಸುಂಗಿರವ, ಇದು ಯಾರ ತಮ್ಮ ಹೇಳ್ಕೊಳವ್ ನಮ್ಮ ಕಷ್ಟ ಅಲ್ಲ, ಈ ಕಷ್ಟ ನಾವು ಯಾರ ತಮ್ಮ ಹೇಳ್ಕೊಳವ್? ಅದೇನು ಅಂತಾರಲ್ಲ, ನರಿ ಕೂಗು ಗಿರಿ ಮುಟ್ಟದ್ದಾನಾಗ ಆಗದ ನಮ್ಮ ಬಾಳಾಟಗಳು. ಸುಂಗಿರುತ್ತ ಹೇಳ್ಬೇಡ
ನೋವಾಗದೆ.
ಅನ್ನತ್ತಾನೆ. ನಾನೇ ನಿನ್ನ ಏನೋ ರಾಣಿ ಹಂಗೆ ಕಾಣ್ತಿದೆ ಅಂತಂದು, ಇನ್ನು ನೋಡೋರು ನೀನು ನೋಡೋಕ್ಕೆ ಐತಿಲ್ಲ. ಎಲ್ಲ ಏನು ಮಾಡೋಕ್ಕಲ್ಲ, ತಿಳ್ಕೊಳ್ದೆ ಬಾಳ್ದ ಮೇಲೆ ಇದೇ ಬಾಳಾಟ. ಅಪ್ಪ ಅವ್ನ ಕಷ್ಟ ತಿಳ್ಕೊಳ್ದ ಮೇಲೆ, ನಮ್ಮ ಹೊರ ಪ್ರಪಂಚ ಏನು ಅನ್ಕೊಂಡದು ಅಂತ ನಮ್ಗೆ ನಾವು ಬುದ್ಧಿ ಕಲಿದ ಮೇಲೆ ಯಾರಂದು ಏನೂ ಇಲ್ಲ. ನಮ್ಗೆ ನಾವೇ ತಿಳ್ಕೊಬೇಕು ಅಲ್ಲ, ನಮಗೆ ನಾವೇ ತಿಳ್ಕೊಬೇಕು. ಇನ್ನೊಬ್ರು ನಮ್ಮನ್ನೇ ಕಾಳು ಮಾಡಿದ್ರು, ನಮ್ಮ ಬುದ್ಧಿ ನಮ್ಮ ಕೈಲಿದ್ರ ಅಲ್ಲ, ಇನ್ನೊಬ್ರು ಯಾರು ಹಾಳು ಮಾಡಕ್ಕೆ ಬಂದ್ರವ? ಯಾರು ಬರೋದಿಲ್ಲ. ಸುಂಗಿರು ನನ್ಕಂದ ಅಳ್ಬೇಡಕ ಸುಂಗಿರು.